ಸಂಘಟಿತರಾಗಿ ಕಾರ್ಯನಿರ್ವಹಿಸಿದರೆ ನ್ಯಾಯಯುತವಾಗಿ ಸಿಗಬೇಕಾದ ಸೌಲಭ್ಯಗಳನ್ನು ಪಡೆಯಬಹುದು ಎಂದು ರಾಜ್ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಬಡ್ತಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷ ರಮೇಶ್ ಡಿಆರ್ ಹೇಳಿದರು.
ಜಿಲ್ಲಾ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಬಡ್ತಿ ಉಪನ್ಯಾಸಕರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಸಂಘದ ರಾಜ್ಯಾಧ್ಯಕ್ಷ ರಮೇಶ್ ಡಿಆರ್ ಅವರು ಸಭೆ ನಡೆಸಿ ಹದಿಮೂರು ವರ್ಷಗಳ ಹೋರಾಟದ ಹಾದಿಯನ್ನು ದಾಖಲೆಗಳೊಂದಿಗೆ ಸವಿವರವಾಗಿ ಮಂಡಿಸಿದರು. ಬಡ್ತಿ ಉಪನ್ಯಾಸಕರಿಗೆ ಪ್ರೌಢಶಾಲಾ ಸಹ ಶಿಕ್ಷಕರಿಗಿಂತ ಕಡಿಮೆ ವೇತನ ಸಿಗುತ್ತಿರುವ ಬಗ್ಗೆ ಉದಾಹರಣೆಗಳ ಸಮೇತ ವಿವರಿಸಿದರು. ಪ್ರಸ್ತುತ ಇರುವ ಕಾಯ್ದೆ ಕಾನೂನುಗಳಿಂದ ತೊಂದರೆ ಇರುವುದನ್ನು ಸರ್ಕಾರದ ವಿವಿಧ ಅಧಿಕಾರಿಗಳನ್ನು, ಮಂತ್ರಿಗಳನ್ನು, ಶಾಸಕರನ್ನು, ವಿಧಾನ ಪರಿಷತ್ತಿನ ಸದಸ್ಯರನ್ನು, ಮುಖ್ಯಮಂತ್ರಿಗಳನ್ನು, ಶಿಕ್ಷಣ ಮಂತ್ರಿಗಳನ್ನು ಭೇಟಿಯಾಗಿ ವೇತನ ವ್ಯತ್ಯಾಸ ಇರುವ ಸ್ಥಿತಿಯನ್ನು ಅವರಿಗೆ ತಿಳಿಸಿಕೊಡುವಲ್ಲಿ ಸಫಲರಾಗಿರುತ್ತಾರೆ. ಈ ಪ್ರಯುಕ್ತ ಸರ್ಕಾರವು ಬಡ್ತಿ ಉಪನ್ಯಾಸಕರ ವೇತನ ತಾರತಮ್ಯ ಇರುವುದು ಕಂಡುಬಂದಿದೆ. ಈ ಕುರಿತು ಆರ್ಥಿಕ ಇಲಾಖೆಯೂ ಸಹ ಟಿಪ್ಪಣಿಯನ್ನು ನೀಡಿರುತ್ತದೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ವೇತನವನ್ನು ಸರಿಪಡಿಸಿ ನೀಡಲು ಮತ್ತು ಕಾಲಮಿತಿ ವೇತನ ಬಡ್ತಿಯ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ವರ್ಷಗಳ ವೇತನವನ್ನು ನೀಡಲು ತಮ್ಮ ಟಿಪ್ಪಣಿಯನ್ನು ನೀಡಿರುತ್ತಾರೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರಿಂದ ಕೊನೆಯ ಹಂತದ ಆದೇಶ ಪಡೆಯುವ ಪ್ರಕ್ರಿಯೆ ಬಾಕಿ ಇದೆ ಎಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಆನಂದು ವೈನಾಯ್ಕ್ ಅಧ್ಯಕ್ಷರು, ಬಡ್ತಿ ಉಪನ್ಯಾಸಕರ ಸಂಘ ಉತ್ತರ ಕನ್ನಡ ನಮ್ಮ ಜಿಲ್ಲೆ ದೇವನಾಡು, ನಮ್ಮ ಹೋರಾಟ ಖಂಡಿತವಾಗಿ ತಾರ್ಕಿಕ ಅಂತ್ಯ ಕಾಣುತ್ತದೆ, ಯಶಸ್ಸು ಖಂಡಿತ ಸಿಗುತ್ತದೆ, ರಾಜ್ಯ ಸಂಘಕ್ಕೆ ಬೇಕಾದ ಎಲ್ಲ ಸಹಾಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ಅಧ್ಯಕ್ಷನಾಗಿ ಭಾಳ ಜನ ಏನು ಸೇರಲಿಲ್ಲ, ನಾವೇ ಆಯ್ಕೆ ಮಾಡಿಕೊಂಡ ಹಾಗೆ. ಅದರ ನಂತರ ಬೆಳವಣಿಗೆಯನ್ನು ನಾನು ಕೇಂದ್ರ ಸಂಘಕ್ಕೆ ತಿಳಿಸ್ತಾ ಇದ್ದೆ, ಅವರಿಂದ ಮಾಹಿತಿ ತಗೊಳ್ತಾ ಇದ್ದೆ. ಸರಿಯಾಗಿ ತಿಳ್ಕೊಳ್ಬೇಕು ನೀವು. ರಮೇಶ್ ಅವರು ಹೋರಾಟ ಮಾಡಿದಾಗ ನಾವು ಯಾವುದೂ ದುಡ್ಡು ಕೊಡೋದಿಲ್ಲ ಅಂತ ಹೋರಾಟ ಮಾಡಿದ್ವಿ. ಫಸ್ಟಿಗೆ ನಾವು ಸಕ್ಸಸ್ ಆಗಲಿಲ್ಲ ಎರಡು ಸಾವಿರದ ಎರಡರೊಳಗೆ. ಇದನ್ನು ಒಪ್ಪಬೇಕು ಅವರೆಲ್ಲ. ನಾವು ದುಡ್ಡು ಕೊಡದೆ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರಿ ತಾವೆಲ್ಲ. ನಾವೆಲ್ಲ ನಿರ್ಧಾರ ಮಾಡಿದ್ದು ಹಾಗೆ. ಒಂದು ವಿಚಾರ. ಎರಡನೇ ವಿಚಾರ, ನಾನು ಅವ್ರ ಹತ್ರ ತುಂಬ ಸಲ ಹೇಳಿದ್ದೇನೆ, ಸರ್ ದುಡ್ಡು ಹಾಕೊಂಡೇ ಮಾಡುವ ಏನಾದರೂ ಇಲ್ಲ ಆನಂದ, ದುಡ್ಡು ತಗೊಂಡ್ರೆ ಬೇರೆ ಮೆಸೇಜ್ ಹೋಗ್ತದೆ. ಈಗಾಗಲೇ ಮೆಸೇಜ್ ಬಗ್ಗೆ ಹೇಳಿದೆ, ಇರಲಿ, ಅವೆಲ್ಲ ಗೊತ್ತಿದೆ. ನಾನು ಭಾಳ ಕನ್ಸೈಸ್ ಆಗಿ ಮಾತಾಡ್ಲಿಕ್ಕೆ ಹೊರಟಿದ್ದೇನೆ, ಅವೆಲ್ಲ ಬಿಟ್ಬಿಡಿ. ಒಂದು ವಿಚಾರ ಸ್ಪಷ್ಟಪಡಿಸ್ತಾ ಇದ್ದೇನೆ ನಿಮಗೆ. ನಮ್ಮ ಜಿಲ್ಲೆಯಲ್ಲಿ ನನಗೆ ಅನೇಕ ಜನ ಫೋನ್ ಮಾಡಿದರು, ಒಂದು ಕಾರ್ಯಕ್ರಮ ಮಾಡುವ, ದುಡ್ಡು ಒಟ್ಟು ಮಾಡಿಕೊಡುವ, ದುಡ್ಡು ಒಟ್ಟು ಮಾಡಿಕೊಡುವ, ಒಂದು ಏಳೆಂಟು ಜನ ಅಷ್ಟೇ. ಕೊನೆಗೆ ಕಾರಣಾಂತರದಿಂದ ನಾನು ಮಾಡಲಿಲ್ಲ. ಮಾಡದೇ ಇದಕ್ಕೂ ಕಾರಣ ಇದೆ ನೋಡಿ. ಹೋರಾಟ ಏನೋ ಒಂದು ರೂಪ, ನೀವೆಲ್ಲ ಬನ್ನಿ. ನಾನೇ ಎರಡು ಬಸ್ ಬುಕ್ ಮಾಡಿ, ಪುರ್ಲೆಯವರು ಈಗಾಗಲೇ ಎಸ್ ಎಂ ನಾಯಕರು ಹೇಳಿದ್ರು, ಸ್ವತಃ ನಾನೇ ಶೈಲೇಶ್ನಿಗೆ ಫೋನ್ ಮಾಡಿ ಎರಡು ಬಸ್ ಬುಕ್ ಮಾಡಿ ನಾವು ಹೋರಾಟಕ್ಕೆ ಹೋಗಿದ್ದೇವೆ.
ವೇದಿಕೆಯಲ್ಲಿ ಹಾಸನ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣೇಗೌಡ, ಶಿವಮೊಗ್ಗದ ಘನಶ್ಯಾಮ, ಶಿವಮೊಗ್ಗ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಯೋಗೇಶ್, ಗದಗ ಜಿಲ್ಲೆಯ ಶ್ರೀಶೈಲ ಬೀರಕಬ್ಬಿ, ದಿವಾಕರ ನಾಯ್ಕ್ ಕಾರ್ಯದರ್ಶಿ, ಉತ್ತರ ಕನ್ನಡ ಜಿಲ್ಲೆ ಹಿರಿಯ ಉಪನ್ಯಾಸಕರಾದ ಮಂಗಲಾ ನಾಯ್ಕ್, ನಿವೃತ್ತ ಉಪನ್ಯಾಸಕರಾದ ಎಸ್ ಎಂ ನಾಯ್ಕ್ ವೇದಿಕೆಯಲ್ಲಿದ್ದರು. ಬೇರೆ ಬೇರೆ ತಾಲೂಕಿನ ಉಪನ್ಯಾಸಕರು ಸಭೆಯಲ್ಲಿ ಹಾಜರಿದ್ದರು. ಎಸ್ ಎನ್ ಪಟಗಾರ್ ಪ್ರಾರ್ಥಿಸಿದರು. ಗೋವಿಂದರಾಯ ನಾಯಕ್ ಸ್ವಾಗತಿಸಿದರು. ಶ್ರೀಧರ್ ಭಟ್ ಕಾರ್ಯದರ್ಶಿಗಳು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರವಿ ನಾಯ್ಕ್ ವಂದಿಸಿದರು. ಪದ್ಮರಾಜ್ ಪಂಡಿತ ನಿರೂಪಿಸಿದರು. Canara plus news, Kumta.